ಜ್ಞಾನದ ನುಡಿಮುತ್ತುಗಳು. 1. ಜ್ಞಾನವನ್ನು ಅಭ್ಯಾಸದಿಂದ ಮತ್ತು ಪರಿಶ್ರಮದಿಂದ ಸಂಪಾದಿಸಬೇಕು. ಗಯಟೆ. 2. ಜ್ಞಾನಾರ್ಜನೆಗೆ ಅಹಂಕಾರ ಪರಮಶತ್ರು. ಅನಕೃ. 3. ಜ್ಞಾನ ನಿಂತ ನೀರಲ್ಲ, ಹರಿಯುವ ಹೊಳೆ. ದಿನದಿನವೂ ಅದು ನವನವೀನವಾಗುತ್ತದೆ. ಹಾಮಾನಾಯಕ್. 4. ಹೆಚ್ಚು ನೋಡುವುದು, ಹೆಚ್ಚು ಅನುಭವಿಸುವುದು ಮತ್ತು ಹೆಚ್ಚು ಓದುವುದು ಜ್ಞಾನಾರ್ಜನೆಯ ಮೂರು ನೆಲೆಗಟ್ಟುಗಳು. ಕ್ಯಾಥರಿನ್. 5. ಜ್ಞಾನಾರ್ಜನೆಗೆ ಹೂಡುವ ಬಂಡವಾಳ ಯಾವಾಗಲೂ ದೊಡ್ಡ ಮೊತ್ತದ ಬಡ್ಡಿಯನ್ನೇ ತರುವುದು. ಬೆಂಜಮಿನ್ ಫ್ರಾಂಕ್ಲಿನ್. 6. ಜ್ಞಾನ ಒಳ್ಳೆಯದು, ಅಜ್ಞಾನ ಕೆಟ್ಟದ್ದು. ಡಿ ರಾಯಲ್ಟಿನ್. 7. ಅಜ್ಞಾನದ ಗಾಳಿ ಬೀಸುವ ಕಡೆ ಜ್ಞಾನ ಜ್ಯೋತಿಯು ಬೆಳಗುವುದಿಲ್ಲ. 8. ಅಜ್ಞಾನ ಎಂದೂ ಯಾವ ಪ್ರಶ್ನೆಯನ್ನು ಬಗೆಹರಿಸಲಾರದು. 9. ಮೊದಲು ಮೌನಿಯಾಗು, ನಂತರ ಜ್ಞಾನಿಯಾಗು. 10. ಪರರನ್ನು ಅರಿತವರು ಜಾಣರು, ತನ್ನನ್ನು ಅರಿತವನು ಜ್ಞಾನಿ.